ದೆಹಲಿಯ ಐಎಎಸ್ ಕೋಚಿಂಗ್ ಸೆಂಟರ್ಗೆ ನೀರು ನುಗ್ಗಿದ ಪರಿಣಾಮ ಮೂವರು ಐಎಎಸ್ ತರಬೇತಿ ವಿದ್ಯಾರ್ಥಿಗಳು ಸವನಪ್ಪಿರುವ ಘಟನೆ ಆಘಾತಕಾರಿ ದೆಹಲಿಯ ಆಮ್ ಆದ್ಮಿ ಪಕ್ಷದ ಸರ್ಕಾರ ಪ್ರಕರಣದ ನೈತಿಕ ಹೊಣೆ ಹೊರಬೇಕು ಎಂದು ದೆಹಲಿ ಬಿಜೆಪಿ ಅಧ್ಯಕ್ಷ ವೀರೇಂದ್ರ ಸಚ್ದೇವ್ ಹೇಳಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ ಅವರು ಭ್ರಷ್ಟಾಚಾರದಲ್ಲಿ ದಾಖಲೆ ನಿರ್ಮಿಸಲು ಹೊರಟಿರುವ ದೆಹಲಿ ಸರ್ಕಾರ ಜನಹಿತ ಮೂಲಸೌಕರ್ಯಗಳನ್ನು ಸಂಪೂರ್ಣ ಕಡೆಗಣಿಸಿದೆ ಎಂದು ಆರೋಪಿಸಿದರು अगर इतना पानी उस बेसमेंट में जा रहा है वो जो नाले ओवरफ्लो कर रहे थे लगातार हमारी एनडीआरएफ की टीम से बात हो रही थी उनको समस्या यही आ रही थी कि पानी बहुत गंदा है कीचड़ है और उन बच्चों का कसूर क्या था कि वो सिर्फ पढ़ने आए थे लेकिन इस भ्रष्ट सरकार ने उन्हें भेड़ बकरियों की तरह कमरे में ठूस के डाल दिया माननीय विधायक समसते बांसुरी स्वराज मळेनदागुवा संभवनिया अवघटಗಳ ಕುರಿತು ಸ್ಥಳೀಯ ಬಿಜೆಪಿ ನೇತृत्वದಲ್ಲಿ ನಿರಂತರವಾಗಿ ಎಚ್ಚರಿಸಿದರು ಸರ್ಕಾರ ನಿರ್ಲಕ್ಷ್ಯವಹಿಸಿತ್ತು ಪ್ರಕರಣವನ್ನು ಬಿಜೆಪಿ ಗಂಭೀರವಾಗಿ ಪರಿಗಣಿಸಿತ್ತು ಸಂಸತ್ತನಲ್ಲಿ ಚರ್ಚಿಸುವುದಾಗಿ ತಿಳಿಸಿದ್ದಾರೆ ಯಶಸ್ವಿ ಪ್ರದೇಶದ ಅಧ್ಯಕ್ಷ जी के सानिध्य में और उनकी अध्यक्षता में प्रदर्शन कर ही रही है लेकिन इस मुद्दे को संसद में भी हम जरूर उठाएंगे